ಗೆಲುವು ಆಗಲಿ. ಹೌದು, ಇವತ್ತಿನ ದಿವಸ ಅವ್ರು ಗೆದ್ರ ಮುಂದಿನ ದಿವಸ ನಾವು ಗೆಲ್ಲುವಂಥ ಶಕ್ತಿ ಕೊಡ್ತಾರ. ಈಗ ಬೆಳಗಿನ ಜಾವ ಬಂದೈತಿ. ಇಟ್ಟ ಎಟ್ಟ ಯಾಕೆ ಇಷ್ಟಪ್ಪ ಅಂತ ಕೇಳಿದ್ರೆ, ಗಂಡು ಮಕ್ಕಳೆಲ್ಲ ಕೂತಾರೋ, ಅವ್ವಗಳು ಒಟ್ಟ ಒಂದು ಐದಾರು ಮಂದಿ ಅಟ್ಟ ಕೂತಾರ. ಹೌದಲ್ಲ? ಅವ್ವಗಳು ಒಂದು ತವರು ಮನೆ ಮ್ಯಾಲೆ ಒಂದು ಎರಡು ನುಡಿ ಕ್ಯಾಲಿ ಹಾಡಿ ಮಂಗಳ ಮಾಡಕ್ಕೆ ಅವಕಾಶ ಕೊಡ್ಬೇಕು. ಹಲೋ. ತವರ ಮನಿಯಾಗ ಬಡತಾನ, ಗಂಡನ ಮನಿಯಾಗ ಸಿರಿತಾನ.
ತವರ ಮಣಿಯಾಗ ಬಡತಾನ, ಗಂಡನ ಮಣಿಯಾಗ ಸಿರಿತಾನ.
ಹೇ ತವರ ಮನಿಯಾಗ ಬಡತಾನ, ಗಂಡನ ಮನಿಯಾಗ ಸಿರಿತಾನ.
ತವರ ಮಣಿಯಾಗ ಬಡತಾನ, ಗಂಡನ ಮಣಿಯಾಗ ಸಿರಿತಾನ.
ನೇ ಹಾದರ ಹಾದರ ಹೋಗಲಿ ಪ್ರಾಣ, ನನ್ನ ತಂಗಿ ಉಳಸವ್ವ ತವರಿನ ಮಾನ.
ವಾದಾರ ಪ್ರಾಣ ಮಾನ
ಹಾದರ ಹೋಗಲಿ ಪ್ರಾಣ, ನನ್ನ ತಂಗಿ ಉಳಸವ್ವ ತವರಿನ ಮಾನ.
ಪ್ರಾಣ. ಏ ತವರ ಮಣಿಯಾಗ ಬಡತಾನ, ಗಂಡನ ಮಣಿಯಾಗ ಸಿರಿತಾನ. ತವರ ಮಣಿಯಾಗ ಬಡತಾನ, ಗಂಡನ ಮಣಿಯಾಗ ಸಿರಿತ.
ಲ ಲ ಲ ಲ.
ವಾದರು ವಾದರು ಏ ವಾದರು ಉಳಿಸವ ಮಾನ, ಗಂಡನ ಮಣಿಯಾಗ ಬಂಡರಿನ ಮಾನ.
ಓ ಹೇ ಪ್ರಾಣ ನನ್ನ ತಂಗಿ ಉಳಸವ್ವ ತವರಿನ ಮಾನ.
ವಾದರು ನಿನ್ನಯ ಪ್ರಾಣ, ಗಂಡನ ಮಣಿಯಾಗ ಉಳಿಸವ್ವ ನಿನ್ನಯ ಮಾನ.
ಏ ತವರ ಮನೆಯಾಗ ಬಡತಾನ, ಗಂಡನ ಮನೆಯಾಗ ಸಿರಿತಾನ.
ತವರ ಮಣಿಯಾಗ ಬಡತಾನ, ಗಂಡನ ಮಣಿಯಾಗ ಸಿರಿತಾನ.
ಹಾದಾರ ಹಾದಾರ ಹೋಗಲಿ ಪ್ರಾಣ, ನನ್ನ ತಂಗಿ ಉಳಸವ್ವ ತವರಿನ ಮಾನ.
ವಾದರು ಪ್ರಾಣ ತವರಿನ ಮಾನ
ಹಾದರ ಹೋಗಲಿ ಪ್ರಾಣ, ನನ್ನ ತಂಗಿ ಉಳಸವ್ವ ತವರಿನ ಮಾನ.
ಪ್ರಾಣ. ತವರ ಮಣಿಯಾಗ ಬಡತಾನ, ಗಂಡನ ಮಣಿಯಾಗ ಸಿರಿತಾನ. ತವರ ಮಣಿಯಾಗ ಬಡತಾನ, ಗಂಡನ ಮಣಿಯಾಗ ಸಿರಿತಾನ. ವಾದರು ಹೋಗಲಿ ಪ್ರಾಣ, ಗಂಡನ ಮಣಿಯಾಗ ಉಳಿಸವ್ವ ತವರಿನ ಮಾನ.
ಲ ಲ ಲ ಲ.
ಆ ವಾದರು ಹೋಗಲಿ ಮಾನ, ಗಂಡನ ಮಣಿಯಾಗ ಉಳಿಸವ್ವ ತವರಿನ ಮಾನ.
ಒಬ್ಬಳ ತಂಗಿ ಮುದ್ದಿನಿಂದ ಸಾಕಿದಾರ ನಿನ್ನ, ಸಾಲ ಸೋಲ ಮಾಡಿ ಕೊಟ್ಟರ ಸಾವುಕಾರ ಮನೆತಾನ.
ನಿನ್ನ ತಾನ.
ಏ ಒಬ್ಬಳೆ ಮಗಳು ಮುದ್ದಿನಿಂದ ಸಾಕಿದಾರ ನಿನ್ನ, ಸಾಲ ಸೋಲ ಮಾಡಿ ಕೊಟ್ಟರ ಸಾವುಕಾರ ಮನೆತನ. ಬಿಟ್ಟ ನಡಿಯ ಅವಗೋಣ ಬೆಳೆಸವ್ವ ಶಿವಗೋಣ,
ಬೆಟ್ಟ ನಡಿಯಾವ ಗುಣ ಬೆಳೆಸವ್ವ ಶಿವಗುಣ,
ಬೆಟ್ಟ ನಡಿಯ ಅವಗೋಣ ಬೆಳೆಸವ್ವ ಶಿವಗೋಣ.
ಬೆಳೆಸವ್ವ ಶಿವಗುಣ.
ವಾದರ ವಾದರ ಹೋಗಲಿ ಪ್ರಾಣ, ನನ್ನ ತಂಗಿ ಉಳಸವ್ವ ತವರಿನ ಮಾನ.
ಲಲ ಲಲ ಲ ಪ್ರಾಣ ತವರಿನ ಮಾನ.
ವಾದರ ಹೋಗಲಿ ಪ್ರಾಣ, ನನ್ನ ತಂಗಿ ಉಳಸವ್ವ ತವರಿನ ಮಾನ.
ತವರ ಮಣಿಯಾಗ ಬಡತಾನ ಗಂಡನ ಮಣಿಯಾಗ ಸಿರಿತಾನ, ತವರ ಮಣಿಯಾಗ ಬಡತಾನ ಗಂಡನ ಮಣಿಯಾಗ ಸಿರಿತಾನ. ಹೋದರೋಗಲಿ ಪ್ರಾಣ ಗಂಡನ ಮಣಿಯಾಗ ಉಳಿಸವ್ವ ತವರಿನ ಮಾನ. ಆ ಹೋದರೋಗಲಿ ಪ್ರಾಣ ಗಂಡನ ಮಣಿಯಾಗ ಉಳಿಸವ್ವ ತವರಿನ ಮಾನ.
ಅತ್ತಿ ಮಾವ ಅಂದರ ನಿನ್ನೆರಡು ಕಣ್ಣ, ತಾಯಿ ತಂದೆ ಎಂದು ತಿಳಿದು ಹತ್ತವರ ಬೆನ್ನ.
ಕಣ್ಣ ನಾ
ಅತ್ತಿ ಮಾವ ಅಂದರ ನಿನ್ನೆರಡು ಕಣ್ಣ, ತಾಯಿ ತಂದೆ ಎಂದು ತಿಳಿದು ಹತ್ತವರ ಬೆನ್ನ.
ಕಣ್ಣ ಕಣ ನಾ ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸ ನಿ ಗ ಪ ಮಗ ರಿ ಸ ಸ.
ಏ ಅಣ್ಣ ತಮರ ಸಮಾನ ನಿನ್ನ ಭಾವ ಮೈದೋನ,
ಅನ್ನ ತಮರ ಸಮಾನ ನಿನ್ನ ಭಾವ ಮೈದೂನ,
ಏ ಅಣ್ಣ ತಮರ ಸಮಾನ ನಿನ್ನ ಭಾವ ಮೈದೋನ.
ನಿನ್ನ ಭಾವ ಮೈದೂನ.
ವಾದರ ವಾದರ ಹೋಗಲಿ ಪ್ರಾಣ, ನನ್ನ ತಂಗಿ ಉಳಿಸವ್ವ ತವರಿನ ಮಾನ.
ವಾದರ ಪ್ರಾಣ ತವರಿನ ಮಾನ
ವಾದರ ಹೋಗಲಿ ಪ್ರಾಣ, ನನ್ನ ತಂಗಿ ಉಳಿಸವ್ವ ತವರಿನ ಮಾನ.
ಪ್ರಾಣ. ತವರ ಮಣಿಯಾಗ ಬಡತಾನ ಗಂಡನ ಮಣಿಯಾಗ ಸಿರಿತಾನ, ತವರ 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 ಮಣಿಯಾಗ ಬಡತಾನ ಗಂಡನ ಮಣಿಯಾಗ ಸಿರಿತಾನ. ಹೋದರೋಗಲಿ ಪ್ರಾಣ ತಂದೆನ್ನ ತಂದವ ತವರಿನ ಮಾನ. ಆ ಹೋದರ ಹೋಗಲಿ ಪ್ರಾಣ ತಂಗಿ ನೀನು ಉಳಿಸುವ ಗೌರಿನ ಮಾನ.
ಏ ಚಾಡ ಚುಚ್ಚುವ ಮಂದಿದ ಬ್ಯಾಡವ ಗೆಳತಾನ, ಮಂದಿ ಮಾತ ಕೇಳಿ ನೀ ಮುರಿಬ್ಯಾಡ ಮನಿತಾನ.
ಓಹೋ ದಾನ
ಹಲೋ. ಏ ಚಾಡ ಚುಚ್ಚುವ ಮಂದಿದ ಬ್ಯಾಡವ ಗೆಳತಾನ, ಮಂದಿ ಮಾತ ಕೇಳಿನಿ ಮುರಿಬ್ಯಾಡ ಮನಿತಾನ.
ಗೆಳೆತನ ನಾ
ಕೊಳ್ಳ ಬಳಿ ಕಂಡವರ ಮಾಡವ್ವ ಸನ್ಮಾನ,
ಕಳ್ಳಬಳ್ಳಿ ಬಂದಾರ ಮಾಡವ್ವ ಸನ್ಮಾನ,
ಕಳ್ಳ ಬಳಿ ಕಂಡವರ ಮಾಡವ್ವ ಸನ್ಮಾನ. ಹಾದರ ಹಾದರ ಹೋಗಲಿ ಪ್ರಾಣ, ನನ್ನ ತಂಗಿ ಉಳಿಸವ್ವ ತವರಿನ ಮಾನ.
ವಾದರ ಪ್ರಾಣ ತವರಿನ ಮಾನ
ಹಾದರ ಹೋಗಲಿ ಪ್ರಾಣ, ನನ್ನ ತಂಗಿ ಉಳಿಸವ್ವ ತವರಿನ ಮಾನ.
ಪ್ರಾಣ. ತವರ ಮಣಿಯಾಗ ಬಡತಾನ ಗಂಡನ ಮಣಿಯಾಗ ಸಿರಿತಾನ, ತವರ ಮಣಿಯಾಗ ಬಡತಾನ ಗಂಡನ ಮಣಿಯಾಗ ಸಿರಿತಾನ, ಹೋದರ ಹೋಗಲಿ ಪ್ರಾಣ ತವರಿಂದ ಉಳಿಸವ್ವ ತವರಿನ ಮಾನ. ಆ ಹೋದರ ಹೋಗಲಿ ಪ್ರಾಣ ನನ್ನ ತಂಗಿ ಉಳಿಸವ್ವ ತವರಿನ ಮಾನ.
ಕಂಡ ದೇವರೆಂದು ತಿಳಿದು ಮಾಡವ ಜೀವನ, ಊರ ಮಂದಿ ಪಾಲಿಗೆ ಆಗಿ ಕಾಮಧೇನ.
ಜೀವನ ನಾ
ಕಂಡ ದೇವರೆಂದು ತಿಳಿದು ಮಾಡವ ಜೀವನ, ಊರ ಮಂದಿ ಪಾಲಿಗೆ ಆಗಿ ಕಾಮಧೇನ.
ದೇನ
ಹೇಮರಡ್ಡಿ ಮಲ್ಲಮ್ಮನಂಗ ಮಾಡವ್ವ ಜೀವನ,
ಹೇಮರಡ್ಡಿ ಮಲ್ಲಮ್ಮನಂಗ ಮಾಡವ್ವ ಜೀವನ,
ಏ ಹೇಮರಡ್ಡಿ ಮಲ್ಲಮ್ಮನಂಗ ಮಾಡವ್ವ ಜೀವನ.
ಏ ಹೇಮರಡ್ಡಿ ಮಲ್ಲಮ್ಮನಂಗ ಮಾಡವ್ವ ಜೀವನ, ಏ
ಏ ಹಾದಾರ ಏ ಹಾದಾರ ಹೋಗಲಿ ಪ್ರಾಣ, ನನ್ನ ತಂಗಿ ಉಳಿಸವ್ವ ತವರಿನ ಮಾನ.
ರಿನಮಾನ
ಹಾದಾರ ಹೋಗಲಿ ಪ್ರಾಣ, ನನ್ನ ತಂಗಿ ಉಳಿಸವ್ವ ತವರಿನ ಮಾನ.
ನನ್ನ ತಂಗಿ
ಏ ತವರ ಮನೆ
ಹೋದಾರ ಹೋಗಲಿ ಪ್ರಾಣ ನನ್ನ ತಂಗಿ ಉಳಸವ್ವ ತವರಿನ ಮಾನ. ಆ ಹೋದಾರ ಹೋಗಲಿ ಪ್ರಾಣ ನನ್ನ ತಂಗಿ ಉಳಿಸವ್ವ ತವರಿನ ಮಾನ.
ರಾಮದುರ್ಗ ತಾಲೂಕ ಸೊನ್ಯಾಳ ಸ್ಥಾನ, ಮಾಳಿಂಗ ರಾಯ ಬಂದು ಹಾಕಿದ ಆಸನ.
ಆಸನ
ರಾಮದುರ್ಗ ತಾಲೂಕ ಸೊನ್ಯಾಳ ಸ್ಥಾನ, ಮಾಳಿಂಗ ರಾಯ ಬಂದು ಹಾಕಿದ ಆಸನ.
ಸನ
ಹೊಸದಾಟಿ ಬರಿತಾನ ಮನಸ್ಸಿಗಿಲ್ಲ ಸಮಾಧಾನ,
ಹೊಸದಾಟಿ ಬರಿತಾನ ಮನಸ್ಸಿಗಿಲ್ಲ ಸಮಾಧಾನ.
ಹೊಸದಾಟಿ ಬರಿತಾನ ಮನಸ್ಸಿಗಿಲ್ಲ ಸಮಾಧಾನ. ರಾಮಚಂದ್ರ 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 ಸಾಹಿತ್ಯ ರತ್ನ, ಜಗನೂರ ಸಂಗಮಸಕ ಮಾಡಿ ಪ್ರಯತ್ನ.
ರಾಮಚಂದ್ರ ರಾಮಚಂದ್ರ ನಾ
ರಾಮಚಂದ್ರ ಸಾಹಿತ್ಯ ರತ್ನ ತಪ್ಪಸಿ ಸಂಘ ಬೆಸಕ ಮಾಡಿ ಪ್ರಯತ್ನ.
ತವರ ಮನ್ಯಾಗ ಬಡತಾನ ಗಂಡನ ಮನೆಯಾಗ ಸಿರಿತಾನ, ತವರ ಮನೆಯಾಗ ಬಡತಾನ ಗಂಡನ ಮನೆಯಾಗ ಸಿರಿತಾನ, ಹೋದಾರ ಹೋಗಲಿ ಪ್ರಾಣ ನನ್ನ ತಂಗಿ ಉಳಸವ್ವ ತವರಿನ ಮಾನ. ಆ ಹೋದಾರ ಹೋಗಲಿ ಪ್ರಾಣ ನನ್ನ ತಂಗಿ ಉಳಸವ್ವ ತವರಿನ ಮಾನ, ನನ್ನ ತಂಗಿ ಉಳಸವ್ವ ತವರಿನ ಮಾನ.